Hi friends, welcome to my YouTube channel. ಇವತ್ತು ಊರಿಗೆ ಹೋಗ್ತಾ ಇದ್ದೆ, ಹಂಗಾಗಿ ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ.
Welcome to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. Good morning. ನನ್ನ ಮಗ ರೆಡಿಯಾಗಿ ನಿಂತಿದ್ದಾನೆ. ಈಗ ಟೈಮ್ ಆಗುತ್ತೆ ಬಿಡು. ಹಾಯ್ ಮಾಡು. ಆಯಿತು, hi, good morning my good morning ಮಾಡು.
Good morning.
Welcome to my channel ಅಂತ ಹೇಳು.
Welcome to my channel Manju and my world.
ಹೊರ್ಟ್ವಿ ಊರಿಗೆ ಹೋಗೋಣ ಅಂದ್ಬಿಟ್ಟು ಗಾಡೀಲೇ ಹೋಗ್ತಾ ಇದ್ವಿ. ಮತ್ತು ನನ್ನ ಚಿಕ್ಕ ಮಗುನ ಊರಿಂದ ಕರ್ಕೊಂಬರ್ಬೇಕಿತ್ತು, ಮತ್ತು ರಿಟರ್ನ್ ಬರಬೇಕಿತ್ತು ಸಂಜೆನೆ. ಮತ್ತು ನಾನು ಅಲ್ಲೋಗಿ ರೆಡಿ ಆಗೋಣ ಅಂದ್ಬಿಟ್ಟು ರೆಡಿ ಆಗಲಿಲ್ಲ. ಅಪ್ಪ ಮಗ ಇಬ್ಬರು ರೆಡಿ ಆದರು. ಸಿಕ್ಕಾಪಟ್ಟೆ ಚಳಿ ಬೇರೆ ಇತ್ತು. ಎಲ್ಲರೂ ಜರ್ಕಿನ್ ಹಾಕ್ಕೊಂಡು ಹೊರ್ಟ್ವಿ. ಅಲ್ಲೇ ಹೋಗ್ತಾ ಎಲ್ಲರೂ ಟಿಫನ್ ತಿನ್ಕೊಳ್ಳೋಣ ಅಂದ್ಬಿಟ್ಟು 10:30, 10 ಗಂಟೆ ಅಷ್ಟರಲ್ಲಿ ಊರಿಗೆ ಹೋಗ್ತೀವಿ ಅಂದ್ಕೊಂಡಿದ್ವಿ. ಬಟ್ ಅಲ್ಲೇ ಎಲ್ಲರೂ ದೋಸೆ ಗೀಸೆ ಏನಾದ್ರು ತಿನ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಹೊರ್ಟ್ವಿ. ಟಿಫನ್ ತಿನ್ನೋಣ ಅಂದ್ಬಿಟ್ಟು ನಿಲ್ಲಿಸಿ. ಕುಣಿಗಲಿಂದ ಸ್ವಲ್ಪ ಹಿಂದೆ ಅನಿಸುತ್ತೆ, ಇಲ್ಲ ಮುಂದೆ ಇರಬೇಕು, ಫಿಶ್ ಲ್ಯಾಂಡ್ ಅಂತ ಏನೋ ಬರುತ್ತೆ. ಯಾವಾಗಲೂ ಅಲ್ಲೇ ತಿಂಡಿ ತಿನ್ಕೊಂಡು ಹೋಗೋದು ಹೋದಾಗೆಲ್ಲ. ದೋಸೆ ಮತ್ತು ಇಡ್ಲಿ, ರೈಸು, ವಡೆ ಸಿಗುತ್ತೆ ಅಷ್ಟೇ, ಬೇರೇನು ಸಿಗೋಲ್ಲ. ಚೆನ್ನಾಗಿರುತ್ತೆ, ಚಟ್ನಿ ಎಲ್ಲ ಚೆನ್ನಾಗಿರುತ್ತೆ. ಹಂಗಾಗಿ ತುಂಬ ಜನ ಇರ್ತಾರೆ. ಮತ್ತು ವರಂಡದಲ್ಲಿ ಗಿಡಗಳ ಕೆಳಗಡೆ ತಿಂಡಿ ತಿನ್ನೋದು. ಪಾರ್ಕಿಂಗು ಅಷ್ಟೇ ಸ್ಪೇಸ್ ಚೆನ್ನಾಗಿದೆ. ಹಂಗಾಗಿ ಅಲ್ಲೇ ಹೋಗಿ ತಿನ್ಕೊಂಡು ಆರಾಮಾಗಿ ಹೊರಟ್ವಿ. ದೋಸೆ ತೊಗೊಂಡು ಮೂರು ಜನನು ಮತ್ತು ಒಂದು ರೈಸ್ ತೊಗೊಂಡು ವಡೆ ತೊಗೊಂಡು ತಿಂದ್ಬಿಟ್ಟು ಹೊರಟ್ವಿ ಅಲ್ಲಿಂದ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ ನೇಮ್ ಬಂದು Manju bags and my world. Subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಲ್ಲಿಂದ ಬಂದಿದ್ದು ನಾವು ಊರಿಗೆ ಬಂದ್ವಿ, ನಾಗಮಂಗ್ಲಕ್ಕೆ ಬಂದ್ವಿ. ನಮ್ಮ ಊರಿಗೆ ಬಂದ್ವಿ ಕೊನೆಗೂ. 10 ಗಂಟೆ ಆಗಿತ್ತು, 10:06 ಆಗಿತ್ತು, ಬಂದ್ವಿ. ನನ್ನ ಮಗನ ರಿಯಾಕ್ಷನ್ ನೋಡಬೇಕು ಬಂದ ತಕ್ಷಣ.
ಏನು ಬಾಯ್ ಬಿಡ್ತಾ ಇದೆಯಾ?
ಬಿಡು ಬಿಡು ಹೋದ ನೋಡು, ಬಿಡು, ಕೆಳಗೆ ಬಿಡು, ಕೆಳಗೆ ಬಿಡು, ಯಾಕೆ
ಯಾರು ಬೇಕು ಶ್ರೀನಿ? ಅಮ್ಮ ಬೇಕಾ, ಪಾಪ ಬೇಕಾ?
ಅಮ್ಮ.
ಲಡ್ಡುಮ್ಮ, ತಿಂಡಿ ಆಯಿತು. ಹಾಯ್ ಹಾಯ್ ಮಾಡು. ನಾಚಿಕೆ ಐತೈತಾ? ಹಾಂ ಶ್ರೀನಿ, ಬೆಂಗ್ಳೂರಿಗೆ ಬರ್ತೀಯಾ? ಶ್ರೀನಿ, ಬೆಂಗ್ಳೂರಿಗೆ ಬರ್ತೀಯಾ? ಬರ್ತೀಯಾ ಪಪ್ಪ?
ಅಂಗಡಿಗೆ ಹೋಗೋಣ.
ಹ್ಞೂ ಹ್ಞೂ ಅಂತಾನೆ ಕೇಳಿದ್ರೆ.
ನಾವು ಹೋದಾಗ ಇನ್ನೂ ಯಾರೂ ರೆಡಿ ಆಗಿಲ್ಲ, ಆಮೇಲೆಲ್ಲ ರೆಡಿ ಆದ್ವಿ. ನಾನು ಸ್ವಲ್ಪ ಊರಿಗೆ ಹೋಗಬೇಕಿತ್ತು, ಕಸೂನಹಳ್ಳಿಗೆ ಅಜ್ಜಿ ನೋಡ್ಕೊಂಬರೋಣ ಅಂದ್ಬಿಟ್ಟು. ಹಂಗಾಗಿ ನಾನು ರೆಡಿಯಾಗಿ ಶ್ರೀನಿನ ಕರ್ಕೊಂಡು ಹೊರಟೆ. ಅಮ್ಮರೆಲ್ಲ ರೆಡಿಯಾಗಿ ಫೋನ್ ಮಾಡ್ತೀವಿ ಅಲ್ಲಿ ನಾಗಮಂಗ್ಲಕ್ಕೆ ಬಂದಾಗ ನೀವು ಹೋಗಿ ಅಂದರು. ಹೊರಟೆ. ಹೆಂಗೆ ಕಾಣಿಸ್ತಾ ಇದ್ದೀನಿ ನಾನು ಅಂತ ಕಮೆಂಟ್ ಮಾಡಿ. ಮತ್ತು ಅಲ್ಲಿಂದ ಫಂಕ್ಷನ್ನಿಗೆ ಹೊರಟ್ವಿ. ಫಂಕ್ಷನ್ ಇದ್ದಿದ್ದು ಫ್ರೆಂಡ್ ಪಾಪುದು.
ನಡಿ ನಡಿ ನಡಿ. ಚಿಕ್ಕಿ ಆಯ್ ಮಾಡೆ, ಚಿಕ್ಕಿ ಒಂದು ಆಯ್ ಮಾಡೆ. ಚಪ್ಪ ಆಯನ್ನು ಆಯ್ ಅನ್ನಲ್ಲ ಚಪ್ಪ ಆಯ್.
ಆ್ಯಂಡ್ ಇವ್ರ ಪಾಪುದೇ ಬರ್ಡೇ ಇದ್ದಿದ್ದು. ನಮಗೂ ಮತ್ತು ನನ್ನ ತಂಗಿ ಫ್ಯಾಮಿಲಿಗೂ ಇಬ್ರಿಗೂ ಫ್ಯಾಮಿಲಿ ಫ್ರೆಂಡ್ಸು, ಹಂಗಾಗಿ ಎಲ್ಲರೂ ಹೋಗಿದ್ವಿ. ನನ್ನ ತಂಗಿ ಪಾಪುಗೂ ಮತ್ತು ಈ ಪಾಪುಗೂ ಒಂದು 4 ಡೇಸ್ ಅಷ್ಟೇ ಡಿಫ್ರೆನ್ಸು. ಪಾಪು ಚೆನ್ನಾಗಿ ಕಾಣಿಸ್ತಾ ಇದ್ಲು. ಎಲ್ಲರೂ ಹೋಗಿ ವಿಶ್ ಮಾಡಿ. ಪುನಸ್ವಿ ಅಂತ ಹೆಸರು. ಇವರು ಬರ್ಡೇ ಮಾಡಿದ್ದು ಸಾಮ್ನಾಳಮ್ಮನ ದೇವಸ್ಥಾನ ಅಂತ, ನಮ್ಮೂರಿಂದ ಒಂದು 10-12 ಕಿಲೋಮೀಟರ್ ಆಗ್ಬೋದು ಅನಿಸುತ್ತೆ. ಅಲ್ಲಿ ಮಾಡಿದರು. ನಾನ್ ವೆಜ್ ಊಟ, ಸಿಹಿ ಊಟ ಎರಡೂ ಇತ್ತು. ನಾವು ನಾನ್ ವೆಜ್ ತಿನ್ನಲ್ಲ, ಸೊ ಸ್ವೀಟು. ನಮ್ಮ ಇನ್ನು ಮಿಕ್ಕಿದವರೆಲ್ಲರೂ ನಾನ್ ವೆಜ್ಜು. ಹೋಗಿ ವಿಶ್ ಮಾಡಿ ಒಂದು ಫೋಟೋ ವೀಡಿಯೋ ಎಲ್ಲ ಮಾಡಿಕೊಂಡು ಅಲ್ಲಿಂದ ಮತ್ತೆ ನಾವು ದೇವಸ್ಥಾನ ಹತ್ರ ಹೋಗಬೇಕಿತ್ತು, ಟೈಮ್ ಆಗುತ್ತೆ ಅಂದ್ಬಿಟ್ಟು.
ಅಣ್ಣ ಬನ್ನಿ, ಪಕ್ಕ ಬನ್ನಿ ಸರ್, ಬನ್ನಿ, ಹತ್ರ ಬನ್ನಿ. ಸರ್ ಸರ್ ಸ್ವಲ್ಪ ಹಿಂದೆ ಹೋಗಿ. ಬನ್ನಿ ನೋಡಿ, ಮುಂದೆ ನೋಡಿ. ಹಾಗೆ ಹಾಗೆ ಅಣ್ಣ ಮುಂದೆ ನೋಡಿ. ಓಕೆ ಬನ್ನಿ.
ಮತ್ತು ಅಲ್ಲಿಂದ ಬಂದ್ವಿ. ನನ್ನ ತಂಗಿ, ನಮ್ಮಮ್ಮ, ನನ್ನ ತಂಗಿ ಪಾಪು ಇದು. ದೇವಸ್ಥಾನ ಹತ್ರ ಹೋಗೋಣ ಅಂದ್ಬಿಟ್ಟು ಬಂದ್ವಿ. ನಾನು, ನಮ್ಮ ಮನೆಯವರು, ಶ್ರೀನಿ ಬಂದ್ವಿ. ದೇವಸ್ಥಾನ ಹತ್ರ ಹೋಗಿ ದೇವ್ರ ಕೈ ಮುಕ್ಕೊಂಡು ಅಲ್ಲಿ ಹೆಣ್ಣು ದೇವ್ರು ಸಾಮ್ನಳಮ್ಮ ಅಂತ ಒಂದು ದೇವರು, ಮತ್ತು ಆಂಜನೇಯ, ಮತ್ತು ಕೋಟೆ ಮಾರಮ್ಮ ಅಂತ ಒಂದು ದೇವರಿದೆ. ಕೋಟೆ ಮಾರಮ್ಮ ಬಂದು ಮನೆ ದೇವರು. ನಾವು ಶ್ರೀನಿ ನಾಮಕರಣ ಮಾಡಿದ್ವಿ. ನನ್ನ ಚಿಕ್ಕ ಮಗನ ನಾಮಕರಣ ಮಾಡಿದಾಗ ಅಲ್ಲೇ ಇಲ್ಲೇ ಮಾಡಿದ್ದು. ಇನ್ನೊಂದು ದೇವ್ರಿಗೆ, ಈ ದೇವ್ರಿಗೆ ವೆಜ್ಜು, ಇನ್ನೊಂದು ದೇವರು ಅಲ್ಲೇ ಇದೆ ಕೋಟೆ ಮಾರಮ್ಮ ಅಂತ, ಅಲ್ಲಿ ಬಂದು ನಾನ್ ವೆಜ್ಜು, ಮರಿ ಕುಯ್ದು ಇಲ್ಲ ಕೋಳಿ ಕುಯ್ದು ಮಾಡ್ತಾರೆ. ನಾವು ಮರಿ ಕುಯ್ದು ಎಲ್ಲ ಮಾಡಿದ್ವಿ. ಅವಾಗಿನ್ನೂ ಯೂಟ್ಯೂಬೆಲ್ಲ ಸ್ಟಾರ್ಟ್ ಮಾಡಿರಲಿಲ್ಲ, ಹಂಗಾಗಿ ಅವೆಲ್ಲ ವೀಡಿಯೋಗಳು ಏನೂ ಇಲ್ಲ.
ಶ್ರೀನಿ.
ಮತ್ತು ಅಲ್ಲಿಂದ ದೇವಸ್ಥಾನದ ಹತ್ರ ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಈಚೆ ಗಂಧದ ಕಡ್ಡಿಯೆಲ್ಲ ಬೆಳಗಿ ಕರ್ಪೂರ ಹಚ್ಬಿಟ್ಟು ಅಲ್ಲಿಂದ ನಾವು ಆಂಜನೇಯನ ದೇವಸ್ಥಾನ ಹತ್ರ ಹೋದ್ವಿ. ಆಂಜನೇಯನ ದೇವಸ್ಥಾನ ಹತ್ರನೂ ಕೈಯೆಲ್ಲ ಮುಕ್ಕೊಂಡು ಅಲ್ಲಿಂದ ಕೋಟೆ ಮಾರಮ್ಮನ ದೇವಸ್ಥಾನದ ಹತ್ರ ಹೋಗಿ ಅಲ್ಲೂ ಪೂಜೆ ಎಲ್ಲ ಮಾಡಿಕೊಂಡು ಅಲ್ಲಿಂದ ಮತ್ತೆ ಊಟ ಮಾಡೋಣ ಅಂತ ಬಂದ್ವಿ. ಊಟ ನಮ್ಮದು ವೆಜ್ ಇದ್ದರಿಂದ ಒಬ್ಬಟ್ಟೆಲ್ಲ ಇತ್ತು, ತಿಂದ್ವಿ. ನಾನ್ ವೆಜ್ ಊಟನೂ ತುಂಬ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಅಮ್ಮರಿನ್ನೂ ಅಲ್ಲೇ ಇದ್ದರು, ಅವ್ರಿನ್ನೂ ಊಟ ಏನೂ ಮಾಡಿರಲಿಲ್ಲ. ನಮ್ಮದು ಊಟ ಆಗಿತ್ತು, ಮತ್ತು ನಾವು ಹೊರಡಬೇಕಿತ್ತು, ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಕೀ ಇಸ್ಕೊಂಡು ನಾವು ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿ ಮತ್ತು ಪಾಪು ಅವ್ನು ದೊಡ್ಡೋನು ಚಿಕ್ಕವನು ಇಬ್ಬರನ್ನೂ ಕರ್ಕೊಂಡು ಅವರೆಕಾಯಿ ಎಲ್ಲ ಬಿಡಿಸಿಟ್ಟಿದ್ರು ಅಮ್ಮ, ಅದನ್ನೆಲ್ಲ ಬ್ಯಾಗಿಗೆ ಹಾಕ್ಕೊಂಡು ಒಣಗವರೆಕಾಯಿ ಮತ್ತು ಹಸಿ ಅವರೆಕಾಯಿ ಎಲ್ಲ ಇತ್ತು, ಅದನ್ನೆಲ್ಲ ಬ್ಯಾಗಿಗೆ ಹಾಕ್ಕೊಂಡು ಬಟ್ಟೆ ಎಲ್ಲ ಅಲ್ಲೇ ಬಿಟ್ಟು ಎಲ್ಲ ಮನೆಯೆಲ್ಲ ಅಂಡಿಕ್ಕಿತ್ತು, ಏನು ಕ್ಲೀನು ಮಾಡಲಿಲ್ಲ ಏನಿಲ್ಲ, ಹೊರ್ಟ್ಬಿಟ್ಟೆ ಅಲ್ಲಿಂದ ಟೈಮ್ ಆಗಿತ್ತು ಅಂದ್ಬಿಟ್ಟು. ನಾಲ್ಕು ಜನ ಬೇರೆ ಎಲ್ಲ ಗಾಡೀಲಿ ಹೋಗ್ಬೇಕಲ್ಲ, ನಿಧಾನಕ್ಕೆ ಹೋಗ್ಬೇಕು, ಅಲ್ಲಲ್ಲಲ್ಲೇ ಸ್ಟಾಪ್ ಮಾಡ್ಕೊಂಡು ನನ್ನ ಮಗನ ಬೇರೆ ಅವನು ಕರ್ಕೊಂಡು ಹೊರಟ್ವಿ. ಅವ್ನು ಬೇಡ ನೀನು ಹೋಗು ಅಂದರೆ ಅವನೇ ಫಸ್ಟ್ ಗಾಡಿಗೆ ಹತ್ಕೊಳ್ಳೋಕೆ ಓಡ್ತಾ ಇದ್ದ. ಸರಿ ಆಯಿತು ಅಂದ್ಬಿಟ್ಟು ಹೊರ್ಟ್ವಿ ನಾವು ಅಲ್ಲಿಂದ. ಮತ್ತೆ ಅಲ್ಲೆಲ್ಲಾದರೂ ಅಂತ ನಿಲ್ಲಿಸಿ ಟೀ ಕುಡಿದ್ರು ನಮ್ಮ ಮನೆಯವರು. ನನ್ನ ಮಗ ಬಿಸ್ಕೆಟ್ ತೊಗೊಂಡ, ಇವ್ನು ಚಿಕ್ಕವನು ಬಿಸ್ಕೆಟ್ ತೊಗೊಂಡ, ಅವ್ನು ದೊಡ್ಡವನು ಕುರ್ಕುರೆ ಏನೋ ಅಂತ ತೊಗೊಂಡ. ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಮತ್ತು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ನನ್ನ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.
Srini ಆಯನ ಇಲ್ಲಿ ಶ್ರೀನಿ.
ಏನು ಬೇಕಂತೀರಿ? ಬಿಸ್ಕೆಟಾ? ಅದು ಬೇಡ, ಬೇಡ ರೀ, ಅದು ಬೇಡ, ಚಿಪ್ಸು.
ಕೊಡಿಸ್ಬಾರ್ದು, ತಿನ್ನಬಾರ್ದು ಅಂದ್ಬಿಟ್ಟು ಬೇಡ ಅಂತ ಹೇಳಿದೆ. ಇವತ್ತಿನ ವ್ಲಾಗ್ ಇಷ್ಟೇ friends. Thank you for watching. Please subscribe ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.